ಹಾಯ್ ಸಂಕ್ರಾಂತಿ ಬಂತು, ಹಾಯ್ ಹಾಯ್ ಸಂಕ್ರಾಂತಿ ಬಂತು, ಸಂಕ್ರಾಂತಿ ಬಂತು, ಸಂಕ್ರಾಂತಿ ತಂತು, ಸಂಕ್ರಾಂತಿ ತಂತು, ಸಂಕ್ರಾಂತಿ ಬಂತು. ದಕ್ಷಿಣದ ಸೂರ್ಯನನ್ನು ಉತ್ತರಕ್ಕೆ ತಂತು, ದಕ್ಷಿಣದ ಸೂರ್ಯನನ್ನು ಉತ್ತರಕ್ಕೆ ತಂತು, ಕಂಬಳಿಯ ಬಿಸುಟು ಬೀಸಣಿಗೆ ತಂತು, ಕಂಬಳಿಯ ಬಿಸುಟು ಬೀಸಣಿಗೆ ತಂತು, ಸಂಕ್ರಾಂತಿ ಬಂತು. ಮಕ್ಕಳಿಗೆ ಪರೀಕ್ಷೆಯ ಭ್ರಾಂತಿಯನ್ನು ತಂತು, ಮಕ್ಕಳಿಗೆ ಪರೀಕ್ಷೆಯ ಭ್ರಾಂತಿಯನ್ನು ತಂತು, ಮರಗಳು ಕ್ರಾಂತಿಯಲ್ಲಿ ಬೋಳಾಗಿ ನಿಲ್ತು, ಮರಗಳು ಕ್ರಾಂತಿಯಲ್ಲಿ ಬೋಳಾಗಿ ನಿಲ್ತು, ಸಂಕ್ರಾಂತಿ ಬಂತು, ಸಂಕ್ರಾಂತಿ ತಂತು, ಸಂಕ್ರಾಂತಿ ಬಂತು. ಬಾಳಿಗೆ ಸಂತಸದ ಕುಸುರಿಯನ್ನು ತಂತು, ಬಾಳಿಗೆ ಸಂತಸದ ಕುಸುರಿಯನ್ನು ತಂತು, ಎಳ್ಳು ಕಡಲೆ ಶೇಂಗಾ ಕೊಬ್ಬರಿಯನ್ನು ಹಂಚ್ತು, ಎಳ್ಳು ಕಡಲೆ ಶೇಂಗಾ ಕೊಬ್ಬರಿಯನ್ನು ಹಂಚ್ತು, ಸಂಕ್ರಾಂತಿ ಬಂತು, ಸಂಕ್ರಾಂತಿ ತಂತು, ಸಂಕ್ರಾಂತಿ ಬಂತು, ಸಂಕ್ರಾಂತಿ ತಂತು. ಮೈಮನಗಳಿಗೆ ಸಿದ್ಧತೆಯ ಅನಿವಾರ್ಯ ತಂತು, ಮೈಮನಕ್ಕೆ ಸಿದ್ಧತೆ ಸ್ನಿಗ್ಧತೆಯ ಅನಿವಾರ್ಯ ತಂತು, ಬಣ್ಣದ ಲಂಗ ಧರಿಸಿ ಹಂಚುವಿಕೆ ಮರೆಯಾಯಿತು, ಬಣ್ಣದ ಲಂಗ ಧರಿಸಿ ಹಂಚೋದು ಮರೆಯಾಯಿತು, ಸಂಕ್ರಾಂತಿ ಬಂತು, ಸಂಕ್ರಾಂತಿ ಬಂತು, ಸಂಕ್ರಾಂತಿ ತಂತು, ಸಂಕ್ರಾಂತಿ ಬಂತು, ಸಂಕ್ರಾಂತಿ ತಂತು, ಸಂಕ್ರಾಂತಿ ಬಂತು, ಓಹೋ ಹೋ ಸಂಕ್ರಾಂತಿ. ಸುಗ್ಗಿಯನ್ನು ತಂತು, ಸುಗ್ಗಿಯನ್ನು ತಂತು, ಹಿಗ್ಗನ್ನು ತಂತು, ಕ್ರಾಂತಿಯನ್ನು ತಂತು, ಸಂಕ್ರಾಂತಿ ಬಂತು, ಸಂಕ್ರಾಂತಿ ಬಂತು, ಸಂಕ್ರಾಂತಿ ತಂತು.